ಪ್ರಿಯ ವೀಕ್ಷಕರೇ, ನಿಮಗೆಲ್ಲ P K matka master ಚಾನಲ್ನಲ್ಲಿ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಾಳೆ ಗಣೇಶ್ ಚತುರ್ಥಿ ಅಂಗವಾಗಿ ಜಾಕ್ಪಾಟ್ ಟ್ರಿಕ್ ತಂದಿದ್ದೇನೆ ಸ್ನೇಹಿತರೆ. ಅದಕ್ಕಾಗಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹೊಸದಾಗಿ ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ಸ್ನೇಹಿತರೆ, ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಅಂದರೆ ಇದೇ ಥರ ವಿಡಿಯೋ ಕೂಡ ನೀವು ನೋಡ್ಬೋದು. ಮತ್ತು ವಿಡಿಯೋ ನೋಡೋಂಥ ಎಲ್ಲ ವೀಕ್ಷಕರು ತಪ್ಪದೇ ಸ್ನೇಹಿತರೆ ಲೈಕ್ ಮಾಡಿ. ಜೋಡಿ ತುಂಬ ಚೆನ್ನಾಗಿದೆ ಸ್ನೇಹಿತರೆ, ಜಾಕ್ಪಾಟ್ ಜೊತೆ ಇದೆ, ಅದಕ್ಕಾಗಿ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೀವು ನೋಡಿ. ಬನ್ನಿ ಸ್ನೇಹಿತರೆ, ಟ್ರಿಕ್ ಶುರು ಮಾಡೋಣ. ಸ್ನೇಹಿತರೆ, ಮೊದಲನೇ ಸೆಟ್ಟು ಒಂದು ಒಂದು ಹತ್ತೊಂಬತ್ತು ನೂರ ತೊಂಬತ್ತು ಈ ವಾರದಲ್ಲಿ ಬುಧವಾರಕ್ಕೆ ಇಪ್ಪತ್ತೇಳು ಜೋಡಿ ನಿಲ್ಲತ್ತೆ ಸ್ನೇಹಿತರೆ. ಬುಧವಾರಕ್ಕೆ ಇಪ್ಪತ್ತೇಳು ಜೋಡಿ ನಿಂತಾಗ ಮೂರು ವಾರ ಕೆಳಗೆ ಒಂದು ಎರಡು ಮೂರು, ಮೂರು ವಾರ ಕೆಳಗೆ ಶುಕ್ರವಾರಕ್ಕೆ ಮೂವತ್ತ್ಮೂರು ಜೋಡಿ ನಿಂತಿರುತ್ತೆ. ಇದು ಮೊದಲನೇ ಸೆಟ್ಟು. ಇನ್ನು ಎರಡನೇ ಸೆಟ್ಟು ಕೂಡ ಸ್ನೇಹಿತರೆ ಇದೇ ಥರ ನಡಿಬೇಕು ಸ್ನೇಹಿತರೆ. ಎರಡನೇ ಸೆಟ್ಟು ಇಪ್ಪತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈ ವಾರದಲ್ಲಿ ಸ್ನೇಹಿತರೆ ಬುಧವಾರಕ್ಕೆ ಜೋಡಿ ಇಪ್ಪತ್ತೇಳು ನಿಲ್ಲುತ್ತೆ. ಈ ಬುಧವಾರಕ್ಕೆ ಜೋಡಿ ಇಪ್ಪತ್ತೇಳು ನಿಂತಾಗ ಸ್ನೇಹಿತರೆ ಮೂರು ವಾರ ಕೆಳಗೆ ಒಂದು ಎರಡು ಮೂರು, ಮೂರು ವಾರ ಕೆಳಗೆ ಸ್ನೇಹಿತರೆ ಶುಕ್ರವಾರ ಮೂವತ್ತ್ಮೂರು ಜೋಡಿ ನಿಂತಿರುತ್ತೆ. ಅಂದಾಗ ಸ್ನೇಹಿತರೆ ಈ ಇಪ್ಪತ್ತೇಳಕ್ಕೆ ಮೂವತ್ತ್ಮೂರು ಮೊದಲನೇ ಸೆಟದ ಪ್ರಕಾರ ಎರಡನೇ ಸೆಟದಲ್ಲಿ ಕೂಡ ಇದೇ ಥರ ನಿಂತಿರುತ್ತೆ. ಇನ್ನು ಸ್ನೇಹಿತರೆ ಈ ಇಪ್ಪತ್ತೇಳಕ್ಕೆ ಮೂವತ್ತ್ಮೂರು ನಿಂತಾಗ ಇದೇ ವಾರದಲ್ಲಿ ಸ್ನೇಹಿತರೆ ಜೋಡಿ ಮೂವತ್ತೇಳು ಸೋಮವಾರಕ್ಕೆ ನಿಂತಿರುತ್ತೆ ಸ್ನೇಹಿತರೆ. ಆಗ ಒಂದು ವಾರ ಕೆಳಗೆ ಗುರುವಾರಕ್ಕೆ ಈ ಮೂವತ್ತೇಳರ ಫ್ಯಾಮಿಲಿ ಎಂಬತ್ತೇಳು, ಈ ಎಂಬತ್ತೇಳರ ಫ್ಯಾಮಿಲಿ ಎಪ್ಪತ್ತೆಂಟು, ಮೂವತ್ತೇಳು ಎಂಬತ್ತೇಳು ಎಪ್ಪತ್ತೆಂಟು ಹೀಗೆ ನಿಂತಿರುತ್ತೆ ಸ್ನೇಹಿತರೆ. ಮೊದಲನೇ ಇದು ಮೊದಲನೇ ಸೆಟ್ಟು. ಇನ್ನು ಎರಡನೇ ಸೆಟ್ಟಲ್ಲಿ ಕೂಡ ಸ್ನೇಹಿತರೆ ಇದೇ ಥರ ನಡಿಬೇಕು ಸ್ನೇಹಿತರೆ. ಈ ಇಪ್ಪತ್ತೇಳಕ್ಕೆ ಮೂವತ್ತ್ಮೂರು ನಿಂತಾಗ ಇದೇ ವಾರದಲ್ಲಿ ಸೋಮವಾರಕ್ಕೆ ಸ್ನೇಹಿತರೆ ಜೋಡಿ ಹದಿನಾರು ನಿಲ್ಲತ್ತೆ. ಈ ಹದಿನಾರರ ಫ್ಯಾಮಿಲಿ ಹದಿನಾರು, ಹದಿನಾರರ ಫ್ಯಾಮಿಲಿ ಹದಿನಾರು. ಎರಡನೇ ಸೆಟ್ಟದಲ್ಲಿ ಕೂಡ ಸ್ನೇಹಿತರೆ ಮೊದಲನೇ ಸೆಟ್ಟದ ಪ್ರಕಾರ ನಿಂತಿರುತ್ತೆ ಸ್ನೇಹಿತರೆ. ಇನ್ನು ಮೊದಲನೇ ಸೆಟ್ಟ ನೋಡೋಣ ಸ್ನೇಹಿತರೆ. ಈ ಮೂವತ್ತೇಳಕ್ಕೆ ಎಂಬತ್ತೇಳು, ಎಂಬತ್ತೇಳಕ್ಕೆ ಎಪ್ಪತ್ತೆಂಟು ಹೀಗೆ ನಿಂತಾಗ ಸ್ನೇಹಿತರೆ ಇದೇ ವಾರದಲ್ಲಿ ಮಂಗಳವಾರ ಜೀರೋ ಐದು ನಿಂತಿರುತ್ತೆ. ಈ ಜೀರೋ ಐದು ಸ್ನೇಹಿತರೆ ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರಕ್ಕೆ ಈ ಜೀರೋ ಐದಕ್ಕೆ ಈ ಜೀರೋ ಐದು ನಿಂತಿರುತ್ತೆ. ಇದು ಮೊದಲನೇ ಸೆಟ್ಟು. ಇನ್ನು ಎರಡನೇ ಸೆಟ್ಟದಲ್ಲಿ ಕೂಡ ಸ್ನೇಹಿತರೆ ಮಂಗಳವಾರ ಜೋಡಿ ಇಪ್ಪತ್ತೈದು ನಿಂತಿರುತ್ತೆ. ಆಗ ಸ್ನೇಹಿತರೆ ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಈ ಇಪ್ಪತ್ತೈದಕ್ಕೆ ಇಪ್ಪತ್ತು ಜೋಡಿ ನಿಂತಿರುತ್ತೆ. ಮೊದಲು ಸ್ನೇಹಿತರೆ ಜೀರೋ ಐದಕ್ಕೆ ಜೀರೋ ಐದು ನಿಂತಿದೆ. ಎರಡನೇ ಸೆಟ್ಟದಲ್ಲಿ ಇಪ್ಪತ್ತೈದಕ್ಕೆ ಜೋಡಿ ಇಪ್ಪತ್ತು ಜೋಡಿ ನಿಂತಿರುತ್ತೆ ಸ್ನೇಹಿತರೆ. ಆಗ ಸ್ನೇಹಿತರೆ ಈ ಜೀರೋ ಐದಕ್ಕೆ ಈ ಜೀರೋ ಐದು ಜೋಡಿ ನಿಂತಾಗ ಸ್ನೇಹಿತರೆ ಒಂದು ವಾರ ಕೆಳಗೆ ಸೋಮವಾರ ಜೋಡಿ ಮೂವತ್ತು ನಿಂತಿರುತ್ತೆ ಸ್ನೇಹಿತರೆ. ಈ ಮೂವತ್ತು ಜೋಡಿ ಒಂದು ಎರಡು ಮೂರು ನಾಲ್ಕು ಐದು ಐದು ವಾರ ಮೇಲೆ ಬುಧವಾರಕ್ಕೆ ಮೂವತ್ತೈದಕ್ಕೆ ಸ್ನೇಹಿತರೆ ಈ ಮೂವತ್ತು ಜೋಡಿ ಈ ಮೂವತ್ತೈದರ ಫ್ಯಾಮಿಲಿ ಮೂವತ್ತು ನಿಂತಿರುತ್ತೆ ಸ್ನೇಹಿತರೆ. ಇನ್ನು ಎರಡನೇ ಸೆಟ್ಟಲ್ಲಿ ಕೂಡ ಇದೇ ಥರ ನಡೆದಿದೆ ಸ್ನೇಹಿತರೆ. ಸ್ನೇಹಿತರೆ ಸೋಮವಾರ ನಲವತ್ತಾರು ಜೋಡಿ, ಈ ನಲವತ್ತಾರು ಜೋಡಿ ಸ್ನೇಹಿತರೆ ಒಂದು ಎರಡು ಮೂರು ನಾಲ್ಕು ಐದು ಐದು ವಾರ ಮೇಲೆ ಈ ನಲವತ್ತಾರಕ್ಕೆ ಈ ನಲವತ್ತಾರು ಜೋಡಿ ನಿಂತಿರುತ್ತೆ ಸ್ನೇಹಿತರೆ ಮೊದಲನೇ ಸೆಟ್ಟದ ಪ್ರಕ ಥರ. ಇನ್ನು ಸ್ನೇಹಿತರೆ ಜೋಡಿ ನಮಗೆ ಬೇಕಾಗಿರೋದು ಶನಿವಾರ ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈ ವಾರದಲ್ಲಿ ಸ್ನೇಹಿತರೆ ಈ ಮನೆಯಲ್ಲಿ ನಮಗೆ ಜೋಡಿ ಬೇಕಾಗಿದೆ. ಅದು ಸ್ನೇಹಿತರೆ ಜಾಕ್ಪಾಟ್ ಜೊತೆ. ಜಾಕ್ಪಾಟ್ ಜೊತೆ ಬೇಕಾದರೆ ಸ್ನೇಹಿತರೆ ಬನ್ನಿ ನೋಡೋಣ ಸ್ನೇಹಿತರೆ. ಸ್ನೇಹಿತರೆ ಈ ಜೀರೋ ಐದಕ್ಕೆ ಈ ಜೀರೋ ಐದು ನಿಂತಾಗ ಒಂದು ವಾರ ಕೆಳಗೆ ಶನಿವಾರಕ್ಕೆ ಸ್ನೇಹಿತರೆ ಜೋಡಿ ಮೂವತ್ತ್ಮೂರು ನಿಂತು. ಈ ಮೂವತ್ತ್ಮೂರು ಜೋಡಿ ಸ್ನೇಹಿತರೆ ಮೂರು ವಾರ ಮೇಲೆ ಆರು ಏಳು ಜೀರೋ, ಈ ಆರು ಏಳು ಜೀರೋ ಕ್ಲೋಸ್ ಪಾನ ಸ್ನೇಹಿತರೆ ಓಪನ್ಗೆ ಬರುತ್ತೆ. ಆರು ಏಳು ಜೀರೋ ಪಾನದಿಂದ ಈ ಮೂವತ್ತ್ಮೂರು ಜೋಡಿ ಪಲ್ಟಿ ಆಗತ್ತೆ. ಈ ಮೂವತ್ತ್ಮೂರು ಪಲ್ಟಿ ಆಗತ್ತೆ ಸ್ನೇಹಿತರೆ. ಅದೇ ಥರ ಸ್ನೇಹಿತರೆ ಕ್ಲೋಸ್ ಪಾನ ಈ ಆರರ ಕಟ್ ಒಂದು, ಏಳರ ಕಟ್ ಎರಡು ಮತ್ತು ಈ ಜೀರೋಕ್ಕೆ ಜೀರೋ ನಿಂತು ಇದೇ ಥರ ಸ್ನೇಹಿತರೆ ಜಾಕ್ಪಾಟ್ ತಯಾರಾಗಿದೆ. ಮೂವ ಈ ಮೂವತ್ತ್ಮೂರಕ್ಕೆ ಈ ಮೂವತ್ತ್ಮೂರು ಬಿದ್ದು ಎರಡು ಆರುನೂರ ಎಪ್ಪತ್ತು ಪಾನ ಓಪನ್ಗೆ ಬಂದು ಸ್ನೇಹಿತರೆ ಒಂದುನೂರ ಇಪ್ಪತ್ತು ಕ್ಲೋಸ್ಗೆ ಬಂದು ಸ್ನೇಹಿತರೆ ಇದೇ ಓಪನ್ ಪಾನ ಕ್ಲೋಸ್ ಕಟ್ಟೋದು ನಿಂತು ಸ್ನೇಹಿತರೆ ಮೂವತ್ತ್ಮೂರು ಜಾಕ್ಪಾಟ್ ತಯಾರಾಗಿದೆ ಸ್ನೇಹಿತರೆ. ಇನ್ನು ಎರಡನೇ ಸೆಟ್ಟಲ್ಲಿ ಕೂಡ ಇದೇ ಥರ ನಡಿಬೇಕು ಸ್ನೇಹಿತರೆ. ಎರಡನೇ ಸೆಟ್ಟಲ್ಲಿ ಕೂಡ ಸ್ನೇಹಿತರೆ ಈ ಮೂವತ್ತ್ಮೂರು ಒಂದು ಎರಡು ಮೂರು ನಾಲ್ಕು ನಾಲ್ಕು ವಾರ ಕೆಳಗೆ ಶನಿವಾರಕ್ಕೆ ಸ್ನೇಹಿತರೆ ಈ ಮೂವತ್ತ್ಮೂರಕ್ಕೆ ಈ ಮೂವತ್ತ್ಮೂರು ಜೋಡಿ ಬರಬೇಕು ಸ್ನೇಹಿತರೆ. ಮೂವತ್ತ್ಮೂರಕ್ಕೆ ಈ ಮೂವತ್ತ್ಮೂರು ಪಲ್ಟಿ ಬಂದು ಸ್ನೇಹಿತರೆ ಪಲ್ಟಿ ಬಂದು ಸ್ನೇಹಿತರೆ ಮೊದಲು ಆರುನೂರ ಎಪ್ಪತ್ತಕ್ಕೆ ಸ್ನೇಹಿತರೆ ಕ್ಲೋಸ್ ಓಪನ್ ಪಾನ ಆರುನೂರ ಎಪ್ಪತ್ತು ಓಪನಕ್ಕೆ ಬಂದು ಈ ಮೂವತ್ತ್ಮೂರಕ್ಕೆ ಮೂವತ್ತ್ಮೂರು ಪಲ್ಟಿಯಾಗಿ ಸ್ನೇಹಿತರೆ ಒಂದುನೂರ ಇಪ್ಪತ್ತು ಕ್ಲೋಸ್ ಪಾನದಿಂದ ಇದೇ ಕಟ್ ಪಾನದಿಂದ ಸ್ನೇಹಿತರೆ ಈ ಮೂವತ್ತ್ಮೂರಕ್ಕೆ ಮೂವತ್ತ್ಮೂರು ನಿಂತಿದೆ. ಈ ಥರ ಜಾಕ್ಪಾಟ್ ತಯಾರಾಗಿದೆ ಸ್ನೇಹಿತರೆ. ಇನ್ನು ಎರಡನೇ ಸೆಟ್ಟದಲ್ಲಿ ಕೂಡ ಸ್ನೇಹಿತರೆ ಎರಡನೇ ಸೆಟದಲ್ಲಿ ಎರಡು ನೂರ ನಲವತ್ತೇಳು, ಎರಡು ನಾಲ್ಕು ಏಳು ಕ್ಲೋಸ್ ಪಾನದಿಂದ ಸ್ನೇಹಿತರೆ ಮೂವತ್ತ್ಮೂರು ಜೋಡಿ ನಿಂತಿರುತ್ತೆ. ಇದೇ ಎರಡು ನಾಲ್ಕು ಏಳು ಕ್ಲೋಸ್ ಪಾನ ಸ್ನೇಹಿತರಿಗೆ ಓಪನ್ ಓಪನಕ್ಕೆ ಬಂದು ಎರಡು ನಾಲ್ಕು ಏಳು ಪಾನದಿಂದ ಇದೇ ಜೋಡಿ ಪಲ್ಟಿಯಾಗಿ ಸ್ನೇಹಿತರೆ ಇದರಲ್ಲಿ ಜಾಕ್ಪಾಟ್ ತಯಾರಾಗ್ತಾಯಿದೆ ಸ್ನೇಹಿತರೆ. ಎರಡರ ಕಟ್ಟು ಏಳು, ನಾಲ್ಕರ ಕಟ್ಟು ಒಂಬತ್ತು ಮತ್ತು ಏಳಕ್ಕೆ ಏಳು, ಹೀಗೆ ಸ್ನೇಹಿತರೆ ಏಳು ಏಳು ಒಂಬತ್ತು ಪಾನದಿಂದ ಸ್ನೇಹಿತರೆ ಜಾಕ್ಪಾಟ್ ತಯಾರಾಗ್ತಾಯಿದೆ. ಸಪೋರ್ಟ್ಗೆ ಸ್ನೇಹಿತರೆ ಎರಡು ಎರಡು ಒಂಬತ್ತು ಹೀಗೆ ಸ್ನೇಹಿತರೆ ಕ್ಲೋಸ್ ಪಾನ ಇದು ಕೂಡ ನಿಲ್ಲಬೇಕು ಸ್ನೇಹಿತರೆ. ಅಂದರೆ ಸ್ನೇಹಿತರೆ ಎರಡು ನೂರ ನಲವತ್ತೇಳಕ್ಕೆ ಎರಡು ಎರಡು ಒಂಬತ್ತು ನಿಲ್ಲಬೇಕು ಸ್ನೇಹಿತರೆ. ಇಲ್ಲಾದರೆ ಏಳು ಏಳು ಒಂಬತ್ತು ಹೀಗೆ ಪಾನ ನಿಂತು ಸ್ನೇಹಿತರೆ ಜಾಕ್ಪಾಟ್ ತಯಾರಾಗ್ತಿದೆ ಸ್ನೇಹಿತರೆ. ಸ್ನೇಹಿತರೆ ತಪ್ಪದೇ ವಿಡಿಯೋಗೆ ಲೈಕ್ ಮಾಡಿ ಸ್ನೇಹಿತರೆ. ಮತ್ತೆ ಭೇಟಿ ಆಗೋಣ ಮತ್ತೊಂದು ಒಳ್ಳೆಯ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.